ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವೆಲ್ಲ ವಿಚಾರಗಳು ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ, ಹಾಗೆ ಈ ಎನರ್ಜಿಗೆ ನೀವು ಕನೆಕ್ಟ್ ಆಗಬೇಕಾದ್ರೆ ನೀವು ನಂಬಿದ ಗುರುವನ್ನು ಹಾಗೆ ನೀವು ನಂಬಿದ ದೈವಶಕ್ತಿಗಳನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ತಾ ದೀರ್ಘವಾದ ಉಸಿರನ್ನು ನಿಧಾನವಾಗಿ ಹೊರಗಾಕ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಈ ರೀಡಿಂಗ್ ನೋಡಲಿಕ್ಕೆ ಶುರು ಮಾಡಿ. ಈ ರೀಡಿಂಗ್ ನಿಮಗೆ ಮೆಸೇಜನ್ನು ಕೊಡೋದ್ರ ಮೂಲಕ ನಿಮ್ಮನ್ನು ಹೀಲ್ ಕೂಡ ಮಾಡುತ್ತೆ, ಹಾಗೆ ಮುಂದಿನ ಕೆಲವೊಂದು ವಿಚಾರಗಳಲ್ಲಿ ತಿರುವು ತಗೊಳ್ಳೋಕ್ಕೆ ಸಹಾಯ ಕೂಡ ಮಾಡುತ್ತೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮ್ಮ ಅನೇಕ ರೀತಿಯ ಗೊಂದಲಗಳಿಗೆ ಪರಿಹಾರ, ಹಾಗೆ ನಿಮ್ಮನ್ನು ಕೆಲವು ವಿಚಾರಗಳಲ್ಲಿ ಹೀಲ್ ಕೂಡ ಮಾಡುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮನ್ನು ನೀವು ಹೊರಗೆ ಹುಡುಕಿದಷ್ಟು ನಾನು ನಿಮ್ಮಿಂದ ಇನ್ನಷ್ಟು ದೂರವಾಗಿರುವಂತೆ ನಿಮಗೆ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಈಗಿನ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ, ಅಂದರೆ ಬಾಬಾ ನಿಮ್ಮೊಳಗೆ ಇದ್ದಾರೆ, ನಿಮಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳು ಕೂಡ ಅನೇಕ ರೀತಿಯಲ್ಲಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿದ್ದಾರೆ. ಆದರೂ ಕೂಡ ಹೊರಗೆಲ್ಲೋ ಆ ಶಕ್ತಿಗಳ ಒಂದು ವಿಚಾರವನ್ನು ಹುಡುಕ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ಅಲೆದಾಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಬಾಬಾರವರಿಂದ ಗುರುವಿನ ಅರಿವಿನ ಶಕ್ತಿ ನಿಮ್ಮೊಳಗೆ ಇದೆ. ನಾನು ನಿಮ್ಮೊಳಗಿನಿಂದಲೇ ಕಾರ್ಯಪ್ರವೃತ್ತನಾಗಿದ್ದೇನೆ, ನಿಮ್ಮ ಮೂಲಕನೇ ನಾನು ಕರ್ಮಗಳನ್ನು ಮಾಡಿಸಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ನೀಡ್ತಾ ನಾನು ನಿಮ್ಮ ಸುಂದರವಾದ ಭವಿಷ್ಯವನ್ನು ರೂಪಿಸಿಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದೀನಿ. ನನ್ನನ್ನು ಹೊರಗೆ ಹುಡುಕಿದಷ್ಟು ನಾನು ನಿಮ್ಮಿಂದ ಇನ್ನಷ್ಟು ದೂರವಾಗಿರುವಂತೆ ನಿಮಗೆ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಂದು ಸತ್ಯದ ಪರಿಚಯವನ್ನು ಮಾಡಿಸ್ತಾ ಇದ್ದಾರೆ. ಸತ್ಯದ ಮತ್ತು ಕೆಲವು ಉತ್ತರಗಳು ನಿಮ್ಮೊಳಗೆ ಇವೆ, ಹೊರಗಿನಿಂದ ಹುಡುಕಾಟ ನಿಮ್ಮನ್ನು ನನ್ನಿಂದ ದೂರ ಮಾಡ್ತಾ ಇದೆ. ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಹೊರಗಿನ ಜಗತ್ತಲ್ಲಿ ಹುಡುಕ್ತಾ ಇದೆಯಾ, ಆದರೆ ನಿನ್ನ ಆತ್ಮದೊಳಗೆ ತಿರುಗಿ ನೋಡುವ ತನಕ ನಾನು ನಿನಗೆ ಸಿಗೋದಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ ಕೆಲವರ ಎನರ್ಜಿಗೆ. ನಿಮ್ಮ ಒಳಗಿನ ಧ್ವನಿಯೇ ನನ್ನ ಸಾನ್ನಿಧ್ಯ, ಹೊರಗಿನ ಹುಡುಕಾಟ ನಿಮ್ಮನ್ನು ನಿನ್ನಿಂದಲೇ ದೂರ ಮಾಡುತ್ತಿದೆ ಅನ್ನುವ ರೀತಿಯಲ್ಲಿ ನಿಮಗೆ ಇಲ್ಲಿ ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ. ನೀವೇನು ನಿಮ್ಮ ಪ್ರಯತ್ನಗಳಿಂದ ಒಂದು ಪೂಜೆ, ಒಂದು ಪ್ರಾರ್ಥನೆ, ಒಂದು ಒಳ್ಳೆಯ ಕೆಲಸ, ದಯೆ, ಕರುಣೆ, ಸೇವೆಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಪುಣ್ಯವನ್ನು ವೃದ್ಧಿ ಮಾಡಿಕೊಂಡಿದ್ದೀರಲ್ಲ, ಅದು ದೈವಿಕ ಸಮಯ. ಈ ದೈವಿಕ ಸಮಯವನ್ನು ಅಶಾಂತಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಾವುದಾದರೂ ಒಂದು ರೂಪದಲ್ಲಿ ನಿಮಗಾಗಿ ನಿಗದಿಯಾದ ಸಮಯಕ್ಕೆ ಅದು ಸರಿಯಾದದ್ದನ್ನೇ ತಂದುಕೊಡುತ್ತೆ. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಅದು ನಿಮ್ಮೊಳಗೆ ತಲುಪದೇ ಇರೋದು, ಖಂಡಿತ ಬಂದೇ ಬರುತ್ತೆ ಸಹಾಯವಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾಯಿದ್ದಾರೆ. ಹಾಗಾಗಿ ನಿಮ್ಮ ಮೂಲಕ ನಾನು ಅನೇಕ ರೀತಿಯ ಕಾರ್ಯಗಳನ್ನು ಮಾಡಿಸ್ತಿದ್ದೀನಿ, ನೀವು ಇದರಿಂದ ಪ್ರಯೋಜನ ಏನು ಅನ್ನೋ ರೀತಿಲಿ ಅಂದ್ಕೊಳ್ಬೋದು. ಇಲ್ಲ ನನ್ನ ಹಣೆಯ ಬರಹದಲ್ಲಿ ನಡೆಯೋದನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ ಅಂತೇಳಿ ನೀವು ಅಂದ್ಕೊಳ್ಬೋದು. ಯಾವುದೂ ಕೂಡ ನನ್ನ ಜೀವನದಲ್ಲಿ ಬದಲಾವಣೆ ತರೋದಿಲ್ಲ ಅನ್ನೋದು ನಿಮ್ಮ ತಪ್ಪು ಅಭಿಪ್ರಾಯ. ನಿಮ್ಮ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆ ತುಂಬಿದ ಪ್ರಯತ್ನ, ನಿಮ್ಮಲ್ಲಿ ನೀವು ಮೂಡಿಸ್ಕೊಂಡಿರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ, ಮನುಷ್ಯತ್ವ, ಮಾನವೀಯತೆ ಗುಣಗಳು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಅಡೆತಡೆ ಬಂದರೂ ಅವುಗಳನ್ನು ತಡೆದು ನಿಮ್ಮವರಿಗೆ ಒಂದು ಒಳ್ಳೆಯದನ್ನು ತಂದು ಕೊಟ್ಟೇ ಕೊಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ. ಕಷ್ಟಗಳು ಬಂದಿದ್ದಾವೆ, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ, ಯಾವುದೋ ರೀತಿಯಲ್ಲಿ ತೊಂದರೆಗೆ ನೀವು ಈಡಾಗಿದ್ದೀರಾ ಈ ಸಮಯದಲ್ಲಿ ಅಂದರೆ ಯಾವುದಕ್ಕೂ ಭಯಪಡೋದು ಬೇಡ. ಎಲ್ಲಿಗೋ ಹೋಗಬೇಕು, ಆದರೂ ಕೂಡ ಗೊಂದಲದ ವಿಚಾರದಲ್ಲಿದ್ದೀರಾ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದು ನಿಮ್ಮ ವಿಳಂಬವಲ್ಲ, ದೈವಿಕ ಯೋಜನೆಯ ಒಂದು ಭಾಗ. ನಿಮಗೆ ಸೇರಿದ್ದು ಸರಿಯಾದ ಸಮಯದಲ್ಲಿ ತಪ್ಪದೇ ನಿಮಗೆ ಸಿಕ್ಕೇ ಸಿಗತ್ತೆ, ನಿಮ್ಮ ಕಡೆ ಬಂದೇ ಬರುತ್ತೆ, ನಿಮ್ಮಿಂದ ಅದು ಆಗಿಯೇ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮಗೆ ಈ ಸಮಯದಲ್ಲಿ ಏನೋ ಬೇಕು, ಅದು ಪ್ರೀತಿಯಾಗಿರ್ಬೋದು, ಕೆಲಸ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಒಂದು ವಿಚಾರದಲ್ಲಿ ಪರಿವರ್ತನೆ, ಇಲ್ಲ ವಿದೇಶಕ್ಕೆ ಹೋಗಬೇಕು, ಇನ್ಯಾವುದೇ ರೀತಿ ಒಂದು ಸಾಧನೆ ಮಾಡಬೇಕು, ಹಾಗೆ ಮನೆ ಕೂಡ ಬದಲಾಯಿಸಬೇಕು, ಹೊಸ ಕೆಲಸದ ಬದಲಾವಣೆಯಲ್ಲಿದ್ದೀರಾ, ಹಾಗೆ ಕೆಲವು ಆತುರ ನಿರ್ಧಾರಗಳನ್ನು ಕೂಡ ಕೆಲವೊಂದು ಸಾರಿ ನೀವು ಮಾಡ್ತಾಯಿದ್ದೀರಾ. ನೀವು ಬಯಸಿದ್ದನ್ನು ಹಿಂಬಾಲಿಸುವ ಅಗತ್ಯ ಇಲ್ಲ. ನೀವು ಪ್ರಾಮಾಣಿಕ ಪ್ರಯತ್ನ ಶ್ರದ್ಧೆ ಇಟ್ಟು ಮಾಡ್ತಾ ಹೋಗಿ. ಈ ಸಮಯ ಅದು ಸ್ವಲ್ಪ ವಿಳಂಬವಾಗ್ತಾ ಇದೆ, ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗ್ತಾ ಇಲ್ಲ ಅಂದರೆ ಈ ವಿಳಂಬ ನೀವೇನಾಗಬೇಕು, ಆ ಒಂದು ನೀವು ಏನು ಸಿಗಬೇಕು ಅಂತೇಳಿ ಭವಿಷ್ಯದಲ್ಲಿ ಆಸೆ ಇಟ್ಕೊಂಡಿದ್ದೀರಲ್ಲ ಅದನ್ನು ನಿಮಗೆ ಸಿಗಿಸ್ಲಿಕ್ಕೆ ಅರ್ಹರಾಗಿಸ್ತಾ ಇದೆ. ಹಾಗಾಗಿ ನೀವು ಬೆಳೆದಂತೆ ಆ ಕಂಪನವೇ, ಅಂದರೆ ನಿಮ್ಮ ಕಂಪನವೇ ಅದನ್ನೇ ನಿಮ್ಮತ್ತ ಆಕರ್ಷಣೆ ಮಾಡಿ ಕೊಡುತ್ತೆ. ಇದೇ ಕಂಪನದ ಶಕ್ತಿ, ಇದೇ ವೈಬ್ರೇಷನ್ ಶಕ್ತಿ ನಿಮ್ಮನ್ನು ಯಾವ ರೀತಿ ಬಲಗೊಳಿಸ್ತಾ ಇದೆ ಈ ಸಮಯದಲ್ಲಿ ಅಂದರೆ ನೀವು ಏನು ಬಯಸ್ತಾ ಇದ್ದೀರೋ ಅದಕ್ಕೆ ಅರ್ಹರಾಗಿಸ್ತಾ ಇದೆ. ಅಷ್ಟೊಂದು ವೈಬ್ರೇಷನ್ ಶಕ್ತಿ ನಿಮ್ಮಲ್ಲಿ ಈಗ ಉಂಟಾಗ್ತಾ ಇದೆ. ಧ್ಯಾನ, ಒಂದು ಪೂಜೆ, ಒಂದು ವ್ರತ, ಮೌನ, ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವು ಹಿಡಿತದಲ್ಲಿಟ್ಕೊಂಡಿರೋದು, ಇವೆಲ್ಲವೂ, ಹಾಗೆ ಮೂಡಿಸ್ಕೊಂಡಿರುವ ದಯೆ, ಪ್ರೇಮ, ಕರುಣೆಯ ಸ್ವಭಾವ, ಇವೆಲ್ಲವೂ ನಿಮ್ಮನ್ನು ತುಂಬ ಒಂದು ಪಾಸಿಟಿವ್ ವೈಬ್ರೇಷನ್ ಆಗಿ ಕನ್ವರ್ಟ್ ಮಾಡಿದೆ. ಹಾಗಾಗಿ ನೀವು ಏನು ಬಯಸ್ತಾ ಇದ್ದೀರಲ್ಲ ಅದಕ್ಕೆ ನಿಮ್ಮನ್ನು ಅರ್ಹರಾಗಿಸ್ತಾ ಇದೆ. ಆ ಅರ್ಹರಾದ ತಕ್ಷಣವೇ ನೀವು ಬಯಸಿದ್ದು ನಿಮ್ಮ ಕಡೆ ತನ್ನಿಂದ ತಾನೇ ಆಕರ್ಷಣೆ ಆಗುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆ ಯಾವುದು ವ್ಯರ್ಥ ಆಗಲಿಕ್ಕೆ ಇಲ್ಲಿಯ ಸೃಷ್ಟಿ ಬಿಡೋದಿಲ್ಲ. ಅದು ಬ್ರಹ್ಮಾಂಡದ ಶಕ್ತಿ ಅಂತೀರೋ, ಇಲ್ಲ ಗುರುವಿನ ಶಕ್ತಿ ಅಂತೀರೋ, ನೀವು ನಂಬಿದ ದೈವಶಕ್ತಿಗಳ ಶಕ್ತಿಯೋ, ನಿಮ್ಮ ತಂದೆ ತಾಯಿ ಆಶೀರ್ವಾದವೋ, ಒಟ್ಟಾರೆಯಾಗಿ ಅಂತಹ ಒಂದು ವೈಬ್ರೇಷನ್ ಈಗ ನಿಮ್ಮಲ್ಲಿ ಉಂಟಾಗಿದೆ. ಹಾಗಾಗಿ ಲಾ ಆಫ್ ಅಟ್ರಾಕ್ಷನ್ ವೈಬ್ರೇಷನ್ ನಿಮ್ಮಲ್ಲಿ ತುಂಬ ಹೆಚ್ಚಾಗ್ತದೆ. ನಿಮ್ಮದು ಯಾವುದೇ ರೀತಿಯ ಒಂದು ಕೋರಿಕೆ ಆಗಿರ್ಬೋದು, ಅದು ಎಲ್ಲೇ ಒಂದು ಕೊರತೆಗಳ ಮೂಲಕ ಆಗಿರ್ಬೋದು, ನಿರಾಸೆಗಳ ಮೂಲಕ ಆಗಿರ್ಬೋದು, ಹುಟ್ಟಿರ್ಬೋದು, ಹಾಗೆ ಉಳಿದಿರ್ಬೋದು. ಆದರೆ ನಿಮ್ಮ ನಂಬಿಕೆ, ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಗೆ, ಭಾವಕ್ಕೆ, ಹಾಗೆ ಪರಿವರ್ತನೆಗೆ, ಉದ್ದೇಶಕ್ಕೆ ತಕ್ಕ ಹಾಗೆ, ಕೃತಜ್ಞತೆಗೆ ತಕ್ಕ ಹಾಗೆ ಒಳಗಿನ ಬೆಳವಣಿಗೆ ನಿಮ್ಮನ್ನು ಮ್ಯಾಗ್ನೆಟ್ ಮಾಡ್ತಾ ಇದೆ. ಹಾಗಾಗಿ ನೀವು ಬಯಸಿದ್ದು ತಾನಾಗಿಯೇ ನಿಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದೆ. ನೀವು ಅಂದ್ಕೊಳ್ಬೋದು, ದಯೆ, ಕರುಣೆ, ಪ್ರೇಮ, ಮನುಷ್ಯತ್ವ, ಮಾನವೀಯತೆ, ಒಳ್ಳೆಯತನವನ್ನು ನಾನು ತೋರಿಸಿದ್ದೆ, ಆದರೆ ನನಗೆ ಮೋಸ ಆಯಿತು, ಯಾವೆಲ್ಲ ರೀತಿಯಲ್ಲಿ ನನಗೆ ಅನ್ಯಾಯ ಆಯಿತು, ಆ ರೀತಿ ಸ್ವಭಾವ ಇಟ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ನೆಗೆಟಿವ್ ಆಗಿ ನೀವು ಯೋಚಿಸುವ ಅವಶ್ಯಕತೆ ಇಲ್ಲ. ನಿಮ್ಮಿಂದ ಏನು ಆಗಬೇಕಾಗಿತ್ತು, ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಏನು ಸ್ವೀಕಾರ ಮಾಡಬೇಕಾಗಿತ್ತೋ ಅದನ್ನು ಸ್ವೀಕಾರ ಮಾಡಿದೆ. ಅದು ನಿಮಗೆ ಏನು ಕೊಡಬೇಕಾಗಿತ್ತಲ್ಲ ಅದಕ್ಕೆ ಅರ್ಹರಾಗಿಸ್ತಾ ಇದೆ. ಅಂದರೆ ನಿಮ್ಮನ್ನು ಪರೀಕ್ಷೆ ಮಾಡಿದೆ. ಅದು ಕರ್ಮದ ಒಂದು ಭಾಗವಾದ ಯೋಜನೆ ಆಗಿತ್ತು. ಇಲ್ಲ ಅಂದರೆ ಅದರಿಂದ ನೀವು ಒಂದು ಪಾಠವನ್ನು ಕಲಿಬೇಕಾಗಿತ್ತು. ಇಲ್ಲ ಅಂದರೆ ನಿಮ್ಮತನವನ್ನು ಗುರುತಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ಅದ್ಯಾವುದು ನೀವೇನು ಮನುಷ್ಯತ್ವ, ಮಾನವೀಯತೆ, ಪ್ರೀತಿ, ದಯೆ, ಕರುಣೆ ಈ ರೀತಿಲಿ ಏನು ಸಹಾಯ ಮಾಡಿದರೂ ಅದು ಯಾವುದು ಕೂಡ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವುದು ಕೂಡ ವ್ಯರ್ಥ ಆಗಿಲ್ಲ. ಅದು ನಿಮ್ಮಲ್ಲಿ ಒಂದು ಮ್ಯಾಗ್ನೆಟ್ ಪವರನ್ನು ತಂದುಕೊಟ್ಟಿದೆ. ಆ ಮ್ಯಾಗ್ನೆಟ್ ಪವರಿಂದ ನೀವು ಏನನ್ನು ಬೇಕಾದರೂ ಈ ಸಮಯದಲ್ಲಿ ಅಟ್ರ್ಯಾಕ್ಟ್ ಮಾಡ್ಬೋದು. ನಿಮ್ಮಲ್ಲಿರುವ ಒಂದು ಒಳ್ಳೆಯ ಉದ್ದೇಶಗಳು, ಒಳ್ಳೆಯ ಕರ್ಮಗಳು ಯಾವ ರೀತಿ ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ ಅಂದರೆ, ನೀವು ಯಾವುದನ್ನು ಹಿಂದೆ ಅಂದರೆ ಯಾವುದಕ್ಕೂ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಕೆಲವೊಂದು ಸಾರಿ ನೀವೇ ಅವುಗಳನ್ನು ಆಕರ್ಷಿಸುವಂಥ ಶಕ್ತಿಯನ್ನು ನಿಮ್ಮಲ್ಲಿ ಜಾಗೃತಗೊಳಿಸ್ತಾ ಇದ್ದೇವೆ, ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಮಾಡ್ತಾ ಇರುವ ಯಾವುದೇ ಪ್ರಯತ್ನ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಅದು ಒಳ್ಳೆಯದನ್ನೇ ಮಾಡಿ, ಕೆಟ್ಟದನ್ನೇ ಮಾಡಿ, ಕರ್ಮ ಫಲದ ರೂಪದಲ್ಲಿ ಅದನ್ನು ನಿಮಗೆ ತಂದುಕೊಟ್ಟೇ ಕೊಡುತ್ತೆ. ಅದೇ ರೀತಿ ನೀವು ಮಾಡಿದ ಯಾವುದೇ ರೀತಿ ಒಂದು ಒಳ್ಳೆಯ ಕೆಲಸ ಇಲ್ಲಿ ವ್ಯರ್ಥವಾಗಿಲ್ಲ. ಅದು ನಿಮ್ಮಲ್ಲಿ ಒಂದು ಮ್ಯಾಗ್ನೆಟ್ ಪವರನ್ನು ಸೃಷ್ಟಿ ಮಾಡಿದೆ. ಆ ವೈಬ್ರೇಷನ್ ಈಗ ನಿಮ್ಮಲ್ಲಿದೆ. ನೀವು ಅಂದರೆ ಕೆಲವೊಂದು ಅಡೆತಡೆಗಳು, ಸಮಸ್ಯೆಗಳು ಎದುರಾಗಿರ್ಬೋದು, ಪರಿಸ್ಥಿತಿಗಳು ಎದುರಾಗಿರ್ಬೋದು. ಇಲ್ಲ ಅಂದರೆ ನೀವು ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದರೂ ಕೂಡ ನನಗೆ ಕೆಟ್ಟದಾಯಿತು ಅನ್ನೋ ರೀತಿಲಿ ಏನು ಫೀಲ್ ಮಾಡ್ತಿದ್ರಲ್ಲ, ಆ ಬ್ಲಾಕೇಜ್ಗಳು ಕೂಡ ಎಲ್ಲೋ ಒಂದು ರೀತಿಲಿ ಅಡ್ಡಿ ಆತಂಕಗಳನ್ನು ತಂದಿದ್ದಾವೆ. ಹಾಗಾಗಿ ನಾನು ಮಾಡಿದ್ದು ಸರಿ ಇದೆ, ಬೇರೆಯವ್ರು ನನಗೆ ಮೋಸ ಮಾಡಿದರು, ಅನ್ಯಾಯ ಮಾಡಿದರು ಅಂತೇಳಿ ನಾನು ಯಾಕೆ ಚಿಂತೆ ಮಾಡಲಿ? ನಾನು ಒಳ್ಳೇದು ಏನೇ ಮಾಡಿದ್ನೋ ಅದನ್ನು ಅವ್ರು ಅಂದರೆ ನನ್ನನ್ನು ಉಳಿಸ್ಕೊಳ್ಳೋಕೆ ಅವ್ರು ಪ್ರಯತ್ನ ಪಡಬೇಕಾಗಿತ್ತು, ಅರ್ಹರಲ್ಲ. ಹಾಗಾಗಿ ಅವ್ರ ಯೋಗ್ಯತೆ ನನಗೆ ಬೇಗನೆ ಗೊತ್ತಾಯಿತು, ನಾನು ಅದರಿಂದ ಹೊರಗೆ ಬಂದಿದ್ದೀನಿ ಅನ್ನೋ ರೀತಿಲಿ ನೀವು ಯಾವಾಗ ಕ್ಷಮಿಸಿ ಅವರನ್ನು ಇಗ್ನೋರ್ ಮಾಡಿ ನೀವು ಜೀವನದಲ್ಲಿ ಮುಂದೆ ಹೋಗ್ತೀರೋ ಆಗ ಈ ಮ್ಯಾಗ್ನೆಟ್ ಏನು ಪವರ್ ಇರುತ್ತಲ್ಲ ಅದು ಅಟ್ರ್ಯಾಕ್ಟ್ ಮಾಡ್ತೀರಾ. ಅಂದರೆ ಏನು ಬೇಕೋ ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಶಕ್ತಿಯನ್ನು ಸೃಷ್ಟಿ ಮಾಡ್ಕೊಳ್ಳುತ್ತೆ, ಅಂದರೆ ಜಾಗೃತ ಅವಸ್ಥೆಗೆ ಬರುತ್ತೆ. ಹಾಗಾಗಿ ನೀವು ಕೆಲವೊಂದು ಸಾರಿ ನಿಮ್ಮನ್ನೇ ನೀವು ತಡಿತೀರಾ, ನಾನು ಎಷ್ಟೆಲ್ಲ ಒಳ್ಳೇದು ಮಾಡಿದೆ, ಯಾವೆಲ್ಲ ರೀತಿಲಿ ಪೂಜೆ ಪುನಸ್ಕಾರ ಮಾಡಿದೆ, ತುಂಬ ಶ್ರಮಪಟ್ಟೆ, ಯಾರಿಗೂ ಕೂಡ ಕೆಟ್ಟದನ್ನು ಮಾಡ್ತಾಯಿಲ್ಲ, ಕೆಟ್ಟದನ್ನು ಬಯಸಲೂ ಇಲ್ಲ ಜೀವನದಲ್ಲಿ, ಆದರೂ ಕೂಡ ನನಗೆ ಕೆಟ್ಟದಾಯಿತು ಅಂತೇಳಿ ನೀವು ಫೀಲ್ ಮಾಡ್ತಿದ್ರಲ್ಲ, ಇದೇ ಒಂದು ಬ್ಲಾಕೇಜ್ ಎನರ್ಜಿ ಆಗಿದೆ. ಫೀಲ್ ಯಾವ ರೀತಿ ಇರಬೇಕು ಅಂದರೆ, ನಾನು ನನ್ನ ಕರ್ತವ್ಯವನ್ನು ಮಾಡಿದ್ದೀನಿ, ಹಾಗೆ ನಾನು ಕೆಲವೊಂದು ಸಾರಿ ನನಗೇನಾದರೂ ಅನ್ಯಾಯ ಆಗಿದೆ ಅಂದರೆ ನನಗೆ ಅಲ್ಲಿ ಒಂದು ಪಾಠ ಸಿಕ್ಕಿದೆ, ಹಾಗೆ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಕೂಡ ಸಿಕ್ಕಿದೆ, ಏನೇ ಆಗಿದ್ರೂ ಅದು ನನಗೆ ಒಳ್ಳೆಯದೇ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಯಾವಾಗ ಫೀಲ್ ಮಾಡ್ತೀರೋ ನಿಮ್ಮ ಜೀವನದಲ್ಲಿ ನಿಮ್ಮ ಎದುರಿಗೆ ಕಾಣಿಸ್ತಾ ಇರುವ ಒಂದು ಅದೃಷ್ಟದ ಬಾಗಿಲು ತಾನಾಗೇ ತೆರುತ್ತೆ, ಅದರಲ್ಲಿ ಬ್ಲಾಕೇಜ್ಗಳು ಇರೋದಿಲ್ಲ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ನಿಮ್ಮ ಒಂದು ನೆಗೆಟಿವ್ ಥಾಟ್ಸ್ಗಳೇ ನಿಮ್ಮ ಎದುರಿಗಿರುವ ಒಂದು ಒಳ್ಳೆಯ ಬಾಗಿಲನ್ನು ಮುಚ್ಚಿದ್ದಾವೆ. ಹಾಗಾಗಿ ಆ ರೀತಿ ಸ್ವಭಾವ ಬಿಟ್ಬಿಡಿ, ಏನು ಆಯಿತೋ ಅದು ಆಗೋಗಿದೆ ಅಲ್ವಾ, ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಒಂದು ಕರ್ಮದ ಯೋಜನೆ ಆಗಿತ್ತು, ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ಈ ಜನ್ಮದಲ್ಲಿ ಅದು ನಿಮ್ಮನ್ನು ಫ್ಲೋ ಮಾಡಲಿಕ್ಕೆ, ಮುಂದೆ ತಗೊಂಡೋಗ್ಲಿಕ್ಕೆ ಒಂದು ಪಾಠದ ರೀತಿಯಲ್ಲಿ ಬಂದಿತ್ತು. ಹಾಗಾಗಿ ಇಲ್ಲಿ ನೀವು ಮಾಡಿದ ಯಾವ ಪ್ರಯತ್ನವೂ ಕೂಡ ವ್ಯರ್ಥ ಆಗಿಲ್ಲ, ಎಲ್ಲವೂ ನಿಮ್ಮಲ್ಲಿ ಒಂದು ಅಯಸ್ಕಾಂತದ ದಿವ್ಯ ಶಕ್ತಿಯನ್ನು ಉಂಟು ಮಾಡಿದೆ. ಸ್ವಾಭಾವಿಕವಾಗಿ ನಿಮ್ಮ ಕಡೆ ಆತ್ಮದ ದಿವ್ಯ ಶಕ್ತಿ ಈಗ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಚೇತನಾ ಶಕ್ತಿಯನ್ನು ಪಡ್ಕೊಂಡಿದೆ. ಹಾಗಾಗಿ ಸ್ವಾಭಾವಿಕವಾಗಿ ಒಳ್ಳೆಯದು ನಿಮ್ಮ ಕಡೆ ಆ ಒಂದು ಆತ್ಮದ ಶಕ್ತಿ ಸೆಳೆದುಕೊಳ್ಳುತ್ತೆ, ಕರೆ ತರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕಾಣಿಸ್ತಾ ಇದೆ. ಈ ಎನರ್ಜಿಯನ್ನು ನೀವು ಯಾವುದಕ್ಕೆ ಬೇಕಾದರೂ ಕನ್ವರ್ಟ್ ಮಾಡ್ಕೊಳ್ಬೋದು. ತಾಯಿ ಆಗೋದು, ಮದುವೆ ಆಗೋದು, ಇಲ್ಲ ಯಾವುದೋ ಒಂದು ಕೆಲಸ, ವಿದೇಶಕ್ಕೆ ಹೋಗೋದು, ಯಾವುದರಲ್ಲಿ ಅಡೆತಡೆ ಆಗ್ತಿದೆ, ಯಾವುದರಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ದೀರಾ, ಯಾವುದರಲ್ಲಿ ನಿಮಗೆ ಜನ ಚುಚ್ಚಿ ಮಾತಾಡ್ತಾ ಇದ್ದಾರೆ, ಯಾಕೆ ಸಿಕ್ಕಿಲ್ಲ, ಎಲ್ಲದಕ್ಕೂ ಇಲ್ಲಿ ಒಂದು ಕಾರಣ ಇದೆ. ಅದು ಏನಿಲ್ಲಿ ಅಡೆತಡೆ ಆಗ್ತಾ ಇದೆಯಲ್ಲ, ಅದಕ್ಕೆ ಕಾರಣ ನಿಮ್ಮ ಒಂದು ನೆಗೆಟಿವ್ ವಿಚಾರಗಳು ಆಗಿರ್ಬೋದು, ಇಲ್ಲ ಕರ್ಮದ ಒಂದು ಯೋಜನೆಯ ಭಾಗವೂ ಆಗಿತ್ತು, ಇಲ್ಲ ನಿಮಗೆ ಏನೋ ವಿಶೇಷವಾದದನ್ನು ಕೊಡಲಿಕ್ಕೆ ಈ ಸಮಯದಲ್ಲಿ ಕೆಲವೊಂದು ಸಾರಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ. ಆದರೆ ಖಂಡಿತ ನೀವು ಪಟ್ಟ ಶ್ರಮಕ್ಕೆ ಫಲ ಖಂಡಿತ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮೊಳಗೆ ಒಂದು ಮುಗ್ಧ ಮಗುವಿದೆ, ಇನ್ನೂ ಅದು ನಿಮ್ಮ ಜೊತೆ ಮಾತನಾಡ್ತಾ ಇದೆ. ಅದರ ಭಾವನೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ನಿಜವಾದ ಶಕ್ತಿ ಅದರೊಂದಿಗೆ ಅಡಗಿದೆ. ನೀವು ಚಿಕ್ಕವರಾಗಿದ್ದಾಗ ಬೇಕಾಗಿದ್ದ ಪ್ರೀತಿ, ಸುರಕ್ಷತೆ ಮತ್ತು ಸ್ವೀಕಾರವನ್ನು ಈಗ ನೀವೇ ನಿಮ್ಮೊಳಗೆ ಮಗುವಿಗೆ ನೀಡಬೇಕು. ಅಂದರೆ ನೀವೇನು ಬಯಸಿದ್ರಲ್ಲ ಸಣ್ಣವರಿದ್ದಾಗಿರ್ಬೋದು, ಇಲ್ಲ ಈಗೇನು ನೀವೊಂದು ಪ್ರೀತಿಗೆ ಹಂಬಲಿಸ್ತಾ ಇದ್ದೀರೋ, ಇಲ್ಲ ಒಂದು ಯಾವುದೋ ರೀತಿ ಒಂದು ವಿಚಾರಕ್ಕೆ ಹಂಬಲಿಸ್ತಾ ಇದ್ದೀರಲ್ಲ, ಅದೇ ರೀತಿ ನಿಮ್ಮೊಳಗಿರುವ ಮುಗ್ಧ ಮನಸ್ಸು ಕೂಡ ಅದನ್ನು ಬಯಸ್ತಾ ಇದೆ. ಹಾಗಾಗಿ ಅದಕ್ಕೆ ನೀವು ಕೆಲವೊಂದು ಸಾರಿ ಆ ರೀತಿಯ ಒಂದು ಸಂಪರ್ಕವನ್ನು ಕೊಡಬೇಕು, ಅದಕ್ಕೆ ಸಮಾಧಾನ ಪಡಿಸ್ಬೇಕು. ನಿಮ್ಮೊಳಗೆ ಒಂದು ಮುಗ್ಧ ಮಗು ಇದೆ, ಅದು ಹೇಳ್ತಾ ಇದೆ ನಾನು ಅಂದ್ಕೊಂಡಿದ್ದೇನೂ ಆಗ್ತಾ ಇಲ್ಲ ಅನ್ನೋ ರೀತಿಲಿ ನೀವೇ ಫೀಲ್ ಮಾಡ್ತೀರಲ್ಲ, ಅದು ನಿಮ್ಮ ಮುಗ್ಧ ಮಗುವಾಗಿದೆ. ಹಾಗಾಗಿ ಅದಕ್ಕೆ ಸಮಾಧಾನ ಪಡಿಸಿ, ಅದಕ್ಕೆ ಯಾವಾಗಲೂ ನಿರಾಸೆ ಇಲ್ಲ, ಕೊರಗಿದೆ ಅನ್ನೋ ರೀತಿಲಿ ಮೆಸೇಜನ್ನು ಕಳಿಸ್ಬೇಡಿ. ಆಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ. ನಾನು ಬೇಡಿದ ಒಂದು ಪ್ರೀತಿ ಆಗಿರ್ಬೋದು, ಸುರಕ್ಷತೆ ಆಗಿರ್ಬೋದು, ಹಾಗೆ ನನ್ನ ಆಸೆ ಆಗಿರ್ಬೋದು ಈಡೇರುತ್ತೆ ಅನ್ನೋ ರೀತಿಲಿ ಅದಕ್ಕೆ ಆವಾಗವಾಗ ಒಂದು ಮುಗ್ಧ ಮಗುವಿಗೆ ಮೆಸೇಜನ್ನು ಕೊಡಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ನಿಮಗೆ. ಆಟ, ಸೃಜನಶೀಲತೆ ಮತ್ತು ನಿಷ್ಕಳಂಕ ಮಗುವಿನ ಮೂಲಕ ನಿಮ್ಮ ಆತ್ಮವನ್ನು ಮತ್ತೆ ಜೀವಂತಗೊಳಿಸ್ಬೇಕು ನೀವು. ಅಂದರೆ ನೀವು ಎಷ್ಟು ಒಂದು ಮಗು ಎಷ್ಟು ಮುಗ್ಧತೆಯಿಂದ ಇರುತ್ತೆ, ಅದಕ್ಕೆ ಯಾವುದೇ ರೀತಿ ಕಪಟ ಗೊತ್ತಿರೋದಿಲ್ಲ, ಸ್ವಾರ್ಥ ಗೊತ್ತಿರೋದಿಲ್ಲಲ್ಲ, ಅದೇ ರೀತಿ ನಿಮ್ಮೊಳಗೂ ಒಂದು ಮಗುವಿದೆ, ಅದನ್ನು ಈ ರೀತಿಯಾಗಿ ನೀವು ಸಮಾಧಾನ ಪಡಿಸಿ ಅದರ ಊರ್ಜೆಗಳನ್ನು ಸಾಕಾರಗೊಳಿಸಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲಿ ಒಂದು ಮೆಸೇಜ್ ನಿಮಗೆ ಸಿಗ್ತಾ ಇದೆ ಅಂದರೆ ನಿಮ್ಮ ಆತ್ಮದ ಮೃದು ಗುಣಪಡಿಸುವಿಕೆ ಆರಂಭ ಮಾತ್ರ, ಎಲ್ಲವೂ ತಕ್ಷಣ ಬದಲಾಗಬೇಕಂತ ಏನಿಲ್ಲ. ದೈವಿಕ ಸಮಯದಲ್ಲಿ ನಿಮ್ಮೊಳಗಿನ ಗಾಯಗಳು ನಿಧಾನವಾಗಿ ಕರಗ್ತವೆ. ನೀವು ಒಂಟಿಯಲ್ಲ, ನಿಮ್ಮನ್ನು ನಡೆಸುತ್ತಿರುವ ದೈವಿಕ ಶಕ್ತಿ, ಅದು ಗುರುವಾಗಿರ್ಬೋದು, ನೀವು ನಂಬಿದ ದೈವಿಕ ಶಕ್ತಿಗಳಾಗಿರ್ಬೋದು, ದೇವಿ ಶಕ್ತಿಯಾಗಿರ್ಬೋದು, ಹಾಗೆ ಯಾವುದೇ ರೀತಿ ಒಂದು ಬ್ರಹ್ಮಾಂಡದ ಶಕ್ತಿಯಾಗಿರ್ಬೋದು, ಸದಾ ನಿಮ್ಮ ಜೊತೆಯಲ್ಲಿದೆ. ನಿಮ್ಮೊಳಗಿನ ಮಗುವಿಗೆ ಪ್ರೀತಿ ನೀಡುತ್ತಾ ನಿಮ್ಮ ಪ್ರಗತಿಗೆ ನೀವೇ ಸಾಕ್ಷಿ ಆಗಬೇಕು ಅನ್ನೋ ರೀತಿಲಿ ಹೇಳ್ತಾ ಇದೆ. ಅಂದರೆ ಯಾರೂ ಬಂದು ನಿಮಗೆ ಭರವಸೆ ತುಂಬೋದಿಲ್ಲ, ಯಾರೂ ಬಂದು ನಿಮಗೆ ಸಮಾಧಾನ ಮಾಡೋದಿಲ್ಲ. ಮಾಡೋರೆಲ್ಲ ಮೇಲ್ಮುಖವಾಗಿ ಭೌತಿಕವಾಗಿ ಮಾಡಿ ಹೋಗ್ಬೋದು, ಆದರೆ ನಿಮ್ಮೊಳಗಿನ ಒಂದು ಮುಗ್ಧ ಮಗುವಿಗೆ ನೀವೇ ಭರವಸೆ ತುಂಬಬೇಕು, ನೀವೇ ಅದಕ್ಕೆ ಹೇಳಬೇಕು, ಎಲ್ಲ ಒಳ್ಳೆಯದಾಗತ್ತೆ, ನೀನು ಬಯಸ್ತಾ ಇರುವ ಪ್ರೀತಿ, ನೀನು ಬಯಸ್ತಾ ಇರುವ ಆಸೆ ಇಚ್ಛೆಗಳು ಈಡೇರ್ತವೆ ಅಂಥೇಳಿ ನೀವೇ ಸ್ಪಷ್ಟವಾಗಿ ಮೆಸೇಜನ್ನು ಕೊಡ್ತಾ ಹೋಗಬೇಕು. ಅದು ಸುಪ್ತ ಮನಸ್ಸಿಗೆ ಜಾಗೃತಗೊಳಿಸಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ವಿಶ್ವಾಸವನ್ನು ನಿಮ್ಮ ಪರವಾಗಿ ನೀವೇ ತುಂಬಬೇಕು, ಆತ್ಮವಿಶ್ವಾಸದಿಂದ ಇರಬೇಕು, ಯಾವತ್ತಿಗೂ ಕುಗ್ಗಬಾರ್ದು ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಕೆಲವೊಂದು ಎಚ್ಚರಿಕೆಯ ಮೆಸೇಜ್ಗಳನ್ನು ಡಿವೈನ್ ಟೈಮಿಂಗ್ ಕೊಡ್ತಾ ಇದೆ. ಭಯದಿಂದ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ತಪ್ಪಿಸಬೇಕು. ಭಯ ನಿಮ್ಮ ಆತ್ಮದ ಧ್ವನಿಯನ್ನು ಮಸುಕಾಗಿಸ್ತಾ ಇದೆ, ಅಂದರೆ ನಿಮಗೆ ಕೇಳಿಸದಂತೆ ಮಾಡ್ತಾ ಇದೆ. ಹಾಗೆ ಎಲ್ಲರ ಹೊರೆ ನಮ್ಮದೇ ಅನ್ನೋ ರೀತಿಲಿ ಭಾವಿಸಬೇಡಿ. ಕೆಲವೊಂದು ಭಾರಗಳನ್ನು ಬಿಟ್ಟು ಬಿಡುವುದೇ ನಿಜವಾದ ಪ್ರಗತಿಗೆ ದಾರಿ ಮಾಡಿಕೊಡುತ್ತೆ. ಹಾಗೆ ತ್ವರಿತ ಲಾ ಫಲಕ್ಕಾಗಿ ನಿಮ್ಮ ಮೌಲ್ಯಗಳನ್ನು ತ್ಯಜಿಸಬೇಡಿ, ಅಡ್ಡದಾರಿ ಹಿಡಿಬೇಡಿ, ಶಾರ್ಟ್ಕಟ್ ತಗೊಳ್ಬೇಡಿ. ದೀರ್ಘಕಾಲದ ಶಾಂತಿ ಸಹನೆಯಿಂದಲೇ ಬರುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಳೆಯ ನೋವುಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕಬೇಡಿ, ಅಂದರೆ ನೆನಪು ಮಾಡ್ಕೊಳ್ಳೋದು ಬೇಡ. ಅವು ಪಾಠವಾಗಿವೆ, ಬಂಧನವಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಎಂದಿಗೂ ನಿಮ್ಮ ಒಳಗಿನ ಧ್ವನಿಯನ್ನು ನಿರ್ಲಕ್ಷ್ಯ ಮಾಡಬೇಡಿ, ಅದು ದೈವಿಕ ಸೂಚನೆಯೇ ಆಗಿರುತ್ತೆ. ಹಾಗಾಗಿ ಆತ್ಮಸಾಕ್ಷಿಯ ಮಾತನ್ನೇ ಅವಲಂಬಿಸಿ ಮುಂದೆ ಸಾಗಿ. ನೀವಾಗಿರ್ಬೋದು, ನಿಮ್ಮ ಕುಟುಂಬ ಆಗಿರ್ಬೋದು, ಮಾಡಿರುವ ಕೆಲವು ಪ್ರತಿಜ್ಞೆಗಳು ಅಂದರೆ ಹರಕೆಗಳು, ಹಾಗೆ ಕೆಲವರಿಗೆ ಕೊಟ್ಟ ವಚನಗಳು ಈಗ ಪೂರ್ಣಗೊಳ್ಳುವ ಹಂತದಲ್ಲಿವೆ. ದೈವಿಕ ಶಕ್ತಿ ಅವುಗಳನ್ನು ನೆರವೇರಿಸಲು ಚಲಿಸ್ತಾ ಇದೆ, ಅಂದರೆ ಸಹಾಯ ಮಾಡ್ತಾ ಇದೆ, ನಂಬಿಕೆ ಇಡಿ. ಹಾಗೆ ಯಾರದ್ದೋ ಮೂಲಕ ನಿಮಗೆ ಒಂದು ಸಹಾಯ ಸಿಗುತ್ತೆ. ಹಾಗೆ ಒಂದು ಯೋಜನೆಗೆ ನೀವು ಕೈ ಹಾಕ್ತಾ ಇದ್ದೀರಾ, ಅಲ್ಲಿ ಪ್ರಗತಿ ಕಾಣುತ್ತೆ. ಹೊಸ ಶಕ್ತಿ, ಹೊಸ ದಾರಿಯ ಸೂಚನೆ ಕೂಡ ನಿಮಗೆ ಸಿಗ್ತದೆ. ನಿಮ್ಮ ಜೀವನದಲ್ಲಿ ಉತ್ಸಾಹ, ಆತ್ಮವಿಶ್ವಾಸ ಮತ್ತು ಪ್ರಾರಂಭದ ಶಕ್ತಿ ಮತ್ತೆ ಜಾಗೃತವಾಗ್ತಾ ಇದೆ. ಹಾಗಾಗಿ ಇಲ್ಲಿ ಅನಾರೋಗ್ಯದ ಸಮಸ್ಯೆ ಇರೋರು ಚೇತರಿಕೆಯನ್ನು ಕಾಣ್ತೀರಾ, ಬಾಬಾರವರ ಬ್ಲೆಸ್ಸಿಂಗ್ ಇದೆ. ಕೆಲವರ ಎನರ್ಜಿಯ ಪ್ರಕಾರ ವಿದೇಶ ಯಾತ್ರೆಯ ಯೋಗ ಸ್ಪಷ್ಟವಾಗಿದೆ. ನೀವು ದೃಢವಾದ ವಿಶ್ವಾಸವಿಟ್ಟು ಗುರುವಿನಲ್ಲಿ ಶರಣಾಗಿ ಆ ವಿಚಾರದಲ್ಲಿ ಮುಂದುವರಿರಿ. ಅಲ್ಲಿ ನಿಮಗೆ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಬಾಬಾ ಸಹಾಯ ಮಾಡಿದರು ಅಂದರೆ ಅದು ನಿಮಗೆ ಸ್ಪಷ್ಟವಾದ ಯೋಗವನ್ನು ತಂದುಕೊಡುತ್ತೆ. ಏನಾದರೂ ಸ್ವಲ್ಪ ವಿಳಂಬ ಕಾಣಿಸ್ತಾ ಇದೆ ಅಂದರೆ ಆ ಸಮಯ ಸರಿಯಿಲ್ಲ, ಹಾಗಾಗಿ ಮತ್ತೊಮ್ಮೆ ಪ್ರಯತ್ನಿಸಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಪ್ರಯಾಣ ಅನ್ನೋದು ಒಂದು ಕಡೆಯಿಂದ ಇನ್ನೊಂದು ಕಡೆ ನೀವು ಹೋಗ್ತಾ ಇದ್ದೀರ ಅಂದರೆ ಆ ಪ್ರಯಾಣ ಕೇವಲ ಸ್ಥಳ ಬದಲಾವಣೆ ಮಾತ್ರ ಆಗಿರೋದಿಲ್ಲ, ಅದು ನಿಮ್ಮ ಚಿಂತನೆ ಮತ್ತು ಜೀವನದ ದಿಕ್ಕಿನ ಪರಿವರ್ತನೆಯಾಗಿರುತ್ತೆ. ಹಾಗಾಗಿ ಸಕಾರಾತ್ಮಕವಾಗಿ ನಿಮ್ಮಲ್ಲಿ ಆಲೋಚನೆಗಳಿರಲಿ, ಆ ವಿಚಾರಗಳನ್ನು ನೀವು ನಂಬಿದ ದೈವಶಕ್ತಿ ಗುರುವಿಗೆ ಸಮರ್ಪಣೆ ಮಾಡಿ ಶರಣಾಗಿಸಿ ಮುಂದೆ ಹೋಗೋದ್ರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೆ ವೇದಿಕೆಗಳು ಅಥವಾ ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಅವಕಾಶಗಳು ಬರುತ್ತಿವೆ. ಹಾಗೆ ಈಗಾಗಲೇ ನೀವು ಅವಕಾಶಗಳನ್ನು ಬಳಸ್ಕೊಳ್ತಾ ಇದ್ದರೆ ಎಲ್ಲೋ ಒಂದು ರೀತಿಲಿ ಭಯ, ಆದರೆ ಆ ಭಯ ಬೇಡ, ಆ ಭಯವನ್ನು ಗುರುವಿನ ಪಾದಗಳಲ್ಲಿ ಇಟ್ಟು ಮುಂದುವರಿರಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಭಯದಿಂದ ನಿಮ್ಮ ಪ್ರತಿಭೆಯನ್ನು ಮುಚ್ಚಿಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರತಿಭೆ ಮತ್ತು ಶಕ್ತಿಯನ್ನು ಜನರು ಗುರುತಿಸುವ ಕಾಲ ಬಂದಿದೆ. ಅದಕ್ಕೊಂದು ಒಳ್ಳೆಯ ವೇದಿಕೆ ಕೂಡ ನಿಮಗೆ ಸಿಗುತ್ತೆ. ಕೆಲವರು ಸಹಾಯ ಕೂಡ ಮಾಡ್ತಾರೆ. ಹಾಗಾಗಿ ಧೈರ್ಯವಾಗಿ ಮುಂದುವರಿರಿ. ಈ ಮನಸ್ಸಲ್ಲಿ ನಿಮಗೆ ಇತ್ತು ಈ ಯೋಚನೆ, ಆದರೆ ಈಗ ಅದು ಕೈಗೂಡುವ ಸಮಯ ಬಂದಿದೆ. ಹಾಗಾಗಿ ಅದರಲ್ಲಿ ಮುಂದುವರಿರಿ, ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಪಟ್ಟ ಶ್ರಮ ಯಾವುದೂ ಕೂಡ ವ್ಯರ್ಥವಾಗಿಲ್ಲ. ನಿಮ್ಮ ಮತ್ತು ನಿಮ್ಮ ಕುಟುಂಬದ ಕರ್ಮ ಫಲಗಳು ಈಗ ಫಲಿಸುವ ಹಂತಕ್ಕೆ ಬಂದಿವೆ. ಹಾಗಾಗಿ ನೀವೇನಿಷ್ಟು ವರ್ಷ ಸಫರ್ ಮಾಡಿದಿರಲ್ಲ, ಯಾವುದೋ ಒಂದು ನ್ಯಾಯಕ್ಕೋಸ್ಕರ ಆಗಿರ್ಬೋದು, ಒಂದು ಪರಿವರ್ತನೆಗೋಸ್ಕರ ಆಗಿರ್ಬೋದು, ಒಂದು ಬದಲಾವಣೆಗೋಸ್ಕರ ಆಗಿರ್ಬೋದು, ಅದು ಈಗ ಫಲಿತಾಂಶದ ರೂಪದಲ್ಲಿ ನಿಮ್ಮ ಬಳಿ ಬರ್ತಾ ಇದೆ. ಖಂಡಿತ ಅದು ನಡೆಯುತ್ತೆ. ಹಾಗಾಗಿ ನೀವು ಗುರುವಿನಲ್ಲಿ ಸಮರ್ಪಣೆಯಾಗಿ ದೈವಿಕ ಸಮಯದ ಬಗ್ಗೆ ನಂಬಿಕೆ ಇಟ್ಕೊಳ್ಳಿ. ಹಾಗೆ ಏನು ನಿಮ್ಮಲ್ಲಿ ಒಳ್ಳೆಯ ಗುಣಗಳಿದಾವಲ್ವ, ಅವುಗಳನ್ನು ಮುಂದುವರಿಸ್ಕೊಂಡು ಹೋಗಿ. ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಅದು ಅದರದ್ದೇ ಆದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುತ್ತೆ. ಅದು ನಿಮಗೆ ಕಾಣಿಸ್ತಾ ಇಲ್ಲ. ಅದೃಶ್ಯ ಶಕ್ತಿಗಳು ತಮ್ಮ ತಮ್ಮ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದಾವೆ.
ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಾತಾಗಿರ್ಬೋದು, ಯಾರಿಗೋ ಮಾತು ಕೊಟ್ಟಿದ್ದೀರಾ, ಇಲ್ಲ ನಿಮ್ಮ ಮಾತಿನ ಮೇಲೆ ಗಮನ ಇರಲಿ, ನಿಮ್ಮ ವಚನ ಆಗಿರ್ಬೋದು, ಅಂದರೆ ಮತ್ತು ನಿಮ್ಮ ಉದ್ದೇಶಗಳು ಶುದ್ಧವಾಗಿರಲಿ, ದೈವಿಕ ಶಕ್ತಿ ನಿಮ್ಮ ಜೊತೆಗೆ ನಡೀತಾ ಇದೆ, ಅದರ ಬಗ್ಗೆ ನೆನಪಿಡಿ. ನಿಮ್ಮ ನೋವುಗಳಿಗಾಗಿರ್ಬೋದು, ದುಃಖಗಳಿಗಾಗಿರ್ಬೋದು, ಯಾವುದೋ ರೀತಿ ಸಮಸ್ಯೆಗಳಿಗೆ ಲಘುವಾಗಿ ಸ್ಪಂದಿಸ್ತಾ ಇದ್ದಾರೆ. ಅಂದರೆ ಏನೋ ನೋಡೋಣ ಮಾಡೋಣ ಅನ್ನೋ ರೀತಿಲಿ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಆದರೆ ಹಗುರವಾಗಿ ತಗೊಳ್ತಾ ಇದ್ದಾರೆ ನಿಮ್ಮ ಒಂದು ನೋವುಗಳನ್ನು, ನಿಮ್ಮ ಚಿಂತೆಗಳನ್ನು, ನಿಮ್ಮ ಸಮಸ್ಯೆಗಳನ್ನು. ಅಂಥವ್ರ ಬಗ್ಗೆ ನೀವು ಚಿಂತಿಸೋ ಅವಶ್ಯಕತೆ ಇಲ್ಲ. ಅವರ ಅಜಾಗರೂಕ ಮಾತುಗಳಿಗೆ ನಿಮ್ಮ ನಿರ್ಮಾಣದ ಲೋಕದಲ್ಲಿ ಸ್ಥಾನ ನೀಡಬೇಡಿ. ಅಂದರೆ ನೀವು ಮುಂದೆ ಹೋಗೋ ಜೀವನದಲ್ಲಿ ಕೆಲವೊಂದು ತೀರ್ಮಾನ ತಗೊಳ್ತಿರಲ್ಲ, ಅವರು ಎಲ್ಲೋ ಒಂದು ರೀತಿಯಲ್ಲಿ ಹಗುರವಾಗಿ ತಗೊಳ್ತಾ ಇದ್ದಾರೆ ಆ ವಿಚಾರವನ್ನು. ಹಾಗಾಗಿ ಅವರಿಗೆ ಬೆಲೆ ಕೊಡುವ ಅವಶ್ಯಕತೆ ಇಲ್ಲ, ಇಗ್ನೋರ್ ಮಾಡಿ. ಅಂದರೆ ನೀವು ಕಟ್ಟಿಕೊಳ್ಳುತ್ತಿರುವ ಜೀವನಕ್ಕಾಗಿರ್ಬೋದು, ಇಲ್ಲ ಹೊಸ ಕೆಲಸದಲ್ಲಿ ಒಂದು ಮುಂದುವರಿತಾ ಇದ್ದೀರೋ, ಇಲ್ಲ ಯಾವುದೋ ರೀತಿಯಲ್ಲಿ ಹೊಸ ಒಂದು ವಿಚಾರಗಳಲ್ಲಿ ತೊಡಗಿಕೊಳ್ತಾ ಇದ್ದೀರೋ, ಆ ವಿಚಾರಗಳಿಗೆ ಗೌರವವಿಲ್ಲದ ಶಕ್ತಿಗಳನ್ನು ದೂರವೇ ಇಡಿ, ಅಂಥ ಜನರನ್ನು ಅಂಥ ವಿಚಾರಗಳನ್ನು ದೂರವೇ ಇಡಿ ಅನ್ನೋ ರೀತಿಯಲ್ಲಿ. ಅಂದರೆ ಯಾರು ನಿಮಗೆ ಒಳ್ಳೆಯ ರೀತಿಯಲ್ಲಿ ಒಂದು ಬೆಲೆ ಕೊಡ್ತಾ ಇಲ್ಲ ಅಂಥ ಜನರನ್ನು ಇಗ್ನೋರ್ ಮಾಡಿ ನಿಮ್ಮ ಗುಣಮುಖತೆಯ ಆದ್ಯತೆಯ ಕಡೆ ಗಮನ ಕೊಡಿ. ಯಾಕಂದರೆ ಇಲ್ಲಿ ನಿಮ್ಮ ಅವಶ್ಯಕತೆ ನಿಮಗಿದೆ. ಎಲ್ಲರೂ ನಿಮ್ಮ ನೋವನ್ನು ಇಲ್ಲ ನಿಮ್ಮ ಸಮಸ್ಯೆಯ ಮೌಲ್ಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಲೇ ಏನಿಲ್ಲ, ಆದರೆ ನೀವು ಅದಕ್ಕೆ ಮೌಲ್ಯ ನೀಡಬೇಕು. ಅಂದರೆ ನಿಮ್ಗೇನು ಸಮಸ್ಯೆ ಇದೆ, ಯಾವ ರೀತಿ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ, ಅದನ್ನು ಹೇಗೆ ಹೊರಗೆ ಬರಬೇಕು, ಅದರಿಂದ ಅವೆಲ್ಲದ್ರ ಬಗ್ಗೆ ನೀವು ಗಮನ ಕೊಡಬೇಕು. ಯಾರೋ ಕೊಡ್ತಾರೆ ಅನ್ನೋ ರೀತಿಲಿ, ಯಾರೋ ಅದಕ್ಕೆ ಒಂದು ಮೌಲ್ಯವನ್ನು ಕೊಡ್ತಾರೆ ಅನ್ನೋ ರೀತಿಲಿ ಕಾದು ಕುಳಿತುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಅದ್ರ ಬಗ್ಗೆ ನಿಗಾವಹಿಸಿ ಆಗ ಆ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಯಾವ ರೀತಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ ಅಂದರೆ, ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಸತ್ಯದ ಸಮಯವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಯಾವ ರೀತಿ ಒಂದು ಸೂಚನೆ ಸಿಗ್ತಾ ಇದೆ ಅಂದರೆ, ನೀವು ಏನು ಬಿತ್ತಿದ್ದೀರಲ್ಲ ಅದು ಹೋದ ವರ್ಷ ಆಗಿರ್ಬೋದು, ಇಲ್ಲ ಇದೇ ರೀತಿಯಲ್ಲಿ ಬದಲಾವಣೆ ಮಾಡಿಕೊಂಡು ಇದೇ ವರ್ಷದಲ್ಲಿ ಕೆಲವೊಂದು ಪರಿವರ್ತನೆಗಳನ್ನು ತಗೊಂಡು ಒಳ್ಳೆಯ ಉದ್ದೇಶದೊಂದಿಗೆ ಏನೊಂದು ವಿಚಾರವನ್ನು ಬಿತ್ತನೆ ಮಾಡಿದಿರಲ್ಲ, ಈಗ ಅದು ಫಲ ಪಡೆಯುವ ಹಂತದಲ್ಲಿದೆ, ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ಮನಸ್ಸಿನ ಅಶಾಂತಿ, ಆತಂಕ ಮತ್ತು ನಿದ್ರಾಹೀನತೆಗಳು ಈಗ ಕೊನೆಗಾಣುವ ಹಂತಕ್ಕೆ ಬರ್ತಾ ಇದ್ದಾವೆ. ಭಯ ನಿಮ್ಮ ಶಕ್ತಿಯನ್ನು ಎಲ್ಲೋ ಒಂದು ರೀತಿಲಿ ಕಳೀತಾ ಇತ್ತು, ಹೀರ್ಕೊಳ್ತಾ ಇತ್ತು. ಆದರೆ ಕೆಲವೊಂದು ವಿಚಾರದಲ್ಲಿ ಸ್ಪಷ್ಟವಾದ ನಿರ್ಧಾರ ತಗೊಂಡಿದ್ದೀರಾ, ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಅದು ನಿಮ್ಮನ್ನು ಆ ಒಂದು ಭಯದಿಂದ ಮುಕ್ತಗೊಳಿಸ್ತಾ ಇದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳುವ ಹಂತ ಬಂದಿದೆ. ಈ ಸಮಯದ ಪಾಠ ನಿಮ್ಮೊಳಗಿನ ಬೆಳವಣಿಗೆಗೆ ಸಿಕ್ಕಿತ್ತು. ನೋವಾಗಿರ್ಬೋದು, ಇಲ್ಲ ಸಮಸ್ಯೆ ಆಗಿರ್ಬೋದು, ಇಲ್ಲ ದುರ್ಬಲಗೊಳಿಸಲು ನಿಮ್ಮನ್ನು ಈ ರೀತಿಯ ವಿಚಾರಗಳು ಬಂದು ಕಾಡಲಿಲ್ಲ, ಅವೆಲ್ಲವೂ ನಿಮ್ಮನ್ನು ಬುದ್ಧಿವಂತನಾಗಿಸಲು ಬಂದಿದೆ. ಅಂದರೆ ಒಂದು ಸ್ಪಷ್ಟವಾದ ನಿರ್ಧಾರ ತಗೊಂಡು ಯಾವುದೋ ಒಂದು ನಿಮ್ಮ ಆತ್ಮದ ಉದ್ದೇಶ ಏನು ಇಟ್ಕೊಂಡು ಬಂದಿದ್ರಲ್ಲ ಅದನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ದಾರಿ ಮಾಡ್ಕೊಳ್ಳಿಕ್ಕೆ ಬಂದಿದ್ವು. ಹಾಗಾಗಿ ಯಾವುದ್ರ ಬಗ್ಗೆನೂ ಚಿಂತೆ ಮಾಡೋದು ಬೇಡ. ಚಿಂತನೆ ಮಾಡ್ತಾ ಒಳ್ಳೆಯ ಯೋಜನೆಗಳೊಂದಿಗೆ ಮುಂದೆ ಸಾಗಿ. ನೀವು ಯೋಚಿಸುವುದೇ ನಿಮ್ಮ ಕಂಪನ ಆಗಿರುತ್ತೆ. ಹಾಗಾಗಿ ಭಯದಿಂದ ಹೊರಗೆ ಬಂದಾಗ ನಿಮ್ಮ ಶಕ್ತಿ ಅವಕಾಶಗಳನ್ನು ಆಕರ್ಷಣೆ ಮಾಡಿಕೊಡುತ್ತೆ. ಹಾಗಾಗಿ ನೀವು ಇಲ್ಲಿ ಏನನ್ನು ಯೋಚಿಸ್ತೀರೋ ಅದನ್ನು ಸುಪ್ತ ಮನಸ್ಸು ಜಾಗೃತಗೊಳಿಸಿಕೊಡೋದ್ರ ಕಡೆಗೆ ಗಮನ ಕೊಡ್ತಿರುತ್ತೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನೇ ಯೋಚಿಸಬೇಕು ಯಾವಾಗಲೂ.
ಕೆಲವು ಜನರ ಮಾತನ್ನಾಗಿರ್ಬೋದು, ಕೆಲವು ಹಳೆಯ ನೆನಪುಗಳನ್ನಾಗಿರ್ಬೋದು, ನೋವುಗಳನ್ನಾಗಿರ್ಬೋದು, ಇಲ್ಲ ಏನೋ ನಿಮ್ಮ ಜೀವನದಲ್ಲಿ ನಡೆದ ಒಂದು ತಪ್ಪು ಘಟನೆಯನ್ನಾಗಿರ್ಬೋದು ಪದೇ ಪದೇ ಯೋಚಿಸಬಾರ್ದು. ಅದು ನಡೆದಾಯಿತು, ಬಿಟ್ಬಿಡಿ. ಪಶ್ಚಾತ್ತಾಪ ಪಟ್ಟಿದ್ದೀರಾ, ಈಗ ಹೊಸದೊಂದು ಯೋಚನೆ ಕಡೆಗೆ ಮುಖ ಮಾಡಿದ್ದೀರಾ, ಖಂಡಿತ ಆ ಭಯದಿಂದ ಹೊರಗೆ ಬಂದು ಈಗ ನಿಮ್ಮ ಶಕ್ತಿ ಒಳ್ಳೆಯದನ್ನು ಆಕರ್ಷಣೆ ಮಾಡುವ ಹಂತಕ್ಕೆ ಬಂದಿದೆ. ಅದನ್ನು ಸ್ವೀಕಾರ ಮಾಡಿ ಜೀವನದಲ್ಲಿ ಮುಂದೆ ಹೋಗಿ. ಆಕಸ್ಮಿಕ ಅದೃಷ್ಟದ ದ್ವಾರ ತೆರೆದುಕೊಳ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ನೀವು ವಿದೇಶಕ್ಕೆ ಹೋಗ್ಬೋದು ಅಂತ ಹೇಳಿ ಕಾಣಿಸ್ತಾ ಇದೆ. ಹಾಗೆ ಅನಿರೀಕ್ಷಿತ ಹಣ ಕೂಡ ಬರುತ್ತೆ. ಹಾಗೆ ಅನಿರೀಕ್ಷಿತವಾಗಿ ಯಾರದ್ದೋ ಸಹಾಯದ ಮೂಲಕ ಕೆಲಸ ಕೂಡ ಸಿಗ್ಬೋದು. ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ತೀರಾ. ನಿಮಗೆ ಬಹಳಷ್ಟು ಅವರು ಬಂದು ನಿಂತು ಸಹಾಯ ಮಾಡ್ತಾರೆ. ನಿಮಗಾಗಿರ್ಬೋದು, ನಿಮ್ಮ ಗಂಡಂಗಾಗಿರ್ಬೋದು, ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಯಾವುದಾದ್ರೂ ರೀತಿಲಿ ಅವರು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಶುಭ ಸುದ್ದಿ ಅಥವಾ ಅವಕಾಶ ಆದಷ್ಟು ಬೇಗನೆ ಬರುತ್ತೆ. ನಾಳೆ ಕೂಡ ಬರಬಹುದು. ನ್ಯಾಯದ ಬಗ್ಗೆ ಯೋಚಿಸ್ತಾ ಇದ್ದೀರಾ, ನನಗೆ ಅನ್ಯಾಯ ಆಯಿತು ಅಂತೇಳಿ. ಹಾಗೇನು ಯೋಚಿಸೋದು ಬೇಡ. ಇಲ್ಲಿ ನಿಮ್ಮ ಕೆಲಸವನ್ನು ನೀವು ನಿಷ್ಠೆಯಿಂದ ಮಾಡಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ. ಹಾಗಾಗಿ ನ್ಯಾಯ ತನ್ನ ಸಮಯದಲ್ಲಿ ಇಲ್ಲಿ ನಿಮ್ಮನ್ನು ಹೇಗೆ ಬಂದು ತಲುಪಬೇಕು ಅನ್ನೋ ರೀತಿಲಿ ಕೆಲಸ ಮಾಡ್ತಾ ಇದೆ. ಅದೃಶ್ಯವಾಗಿ ಅದೃಶ್ಯದ ಕಾಣದ ಕೈಗಳ ಶಕ್ತಿ ಕೆಲಸ ಮಾಡ್ತಾ ಇದೆ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನಿಮ್ಮ ನಂಬಿಕೆಗೆ ಫಲ ಖಂಡಿತ ಸಿಗತ್ತೆ. ನಿಮ್ಮ ಭಾಗ್ಯವನ್ನು ವೇಗಗೊಳಿಸ್ತಾ ಇದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಹಾಗೆ ನಿಮ್ಮ ಕುಟುಂಬದಲ್ಲಿ ಕೆಲವೊಂದು ಸಮತೋಲನವನ್ನು ತಂದ್ಕೊಂಡಾಗ, ಅದು ಸಂಬಂಧಗಳ ಮಧ್ಯೆನೇ ಆಗಿರ್ಬೋದು, ಪ್ರೀತಿ ಹಾಗೆ ಸ್ನೇಹದ ಮಧ್ಯ ಸಮತೋಲನವನ್ನು ತಂದ್ಕೊಂಡಾಗ ಅಗತ್ಯ ಕೂಡ ಇದೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಶಕ್ತಿಯ ಸಮತೋಲನ ತನ್ನಿಂದ ತಾನೇ ಉಂಟಾಗತ್ತೆ. ಆಗ ಅತಿಯಾದ ಒತ್ತಡ, ಅಶಾಂತಿ ಮತ್ತು ಅತಿರೇಕ ಸ್ವಯಂ ನಿಯಂತ್ರಣಕ್ಕೆ ತನ್ನಿಂದ ತಾನೇ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಏನೋ ಕೊಡೋದಾಗಿರ್ಬೋದು, ಇಲ್ಲ ತೆಗೆದುಕೊಳ್ಳೋದಾಗಿರ್ಬೋದು, ಕೆಲಸ ಆಗಿರ್ಬೋದು, ವಿಶ್ರಾಂತಿ ಆಗಿರ್ಬೋದು, ಕೆಲವು ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಭಾವನೆಗಳಾಗಿರ್ಬೋದು, ಇವುಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳಲೇಬೇಕು. ಅತಿಯಾದದು ನಿಮ್ಮ ಶಕ್ತಿಯನ್ನು ಕುಗ್ಗಿಸುತ್ತೆ. ಅಂದರೆ ಅಮೃತ ಅತಿಯಾದರೆ ವಿಷ ಆಗತ್ತೆ ಅಂತಲ್ಲ, ಆ ರೀತಿಯಾಗಿ ಕೆಲವೊಂದು ವಿಚಾರಗಳಲ್ಲಿ ಅತಿಯಾಗಿ ಆಡೋದು ಬೇಡ, ಅತಿಯಾಗಿ ನೀವು ಮುಂದೆ ಹೋಗೋದು ಬೇಡ. ಕೆಲವೊಂದು ಸಾರಿ ನಿಮ್ಮನ್ನು ನೀವು ಹಿಡಿತದಲ್ಲಿ ಇಟ್ಕೊಳ್ಬೇಕು, ಮೌನವಾಗಿರಬೇಕು ಕೆಲವು ವಿಚಾರಗಳಲ್ಲಿ. ಆಗಲೇ ಅಲ್ಲಿ ನಿಮಗೆ ಒಂದು ಬ್ಯಾಲೆನ್ಸ್ ಆಗುತ್ತೆ ಎನರ್ಜಿ. ಆಗ ನಿಮ್ಮ ಜೀವನದಲ್ಲಿ ಕೆಲವೊಂದು ಅನಾಹುತಗಳು ಆಗೋದು ತಪ್ತವೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಮೌನಕ್ಕೆ ಹೆಚ್ಚು ಪ್ರಾಶಸ್ತ್ಯತೆ ಕೊಡಿ. ನಿಮ್ಮ ಜೀವನದಲ್ಲಿ ಮೂರು ಮಾಯಾಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಉತ್ತಮವಾದ ಚಿಂತನೆ, ಉತ್ತಮವಾದ ಮಾತು ಮತ್ತು ಉತ್ತಮವಾದ ಕೃತ್ಯ. ನೀವು ಇವುಗಳನ್ನು ಜಾಗೃತವಾಗಿ ಬಳಸ್ಕೊಳ್ತಾ ಇದ್ದೀರಾ. ಅವುಗಳ ಫಲ ತಡವಾದರೂ ಒಮ್ಮೆ ನಿಮ್ಮ ಬಳಿಗೆ ಬಂದೇ ಬರುತ್ತೆ, ಒಳ್ಳೆಯ ಫಲವಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಹೊರಗೆ ಕಳುಹಿಸಿದ ಶಕ್ತಿಯೇ ನಿಮ್ಮ ಭವಿಷ್ಯವನ್ನು ರೂಪಿಸ್ತಾ ಇದೆ. ಅಂದರೆ ನೀವೇನು ಕೊಡ್ತಾ ಇದ್ದೀರಲ್ಲ ಅದು ನಿಮ್ಮ ಭವಿಷ್ಯವನ್ನು ರೂಪಿಸ್ತಾ ಇದೆ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಂದು ನೀವು ಬಿತ್ತಿದ ಬೀಜ ನಾಳೆ ಅದು ಫಲವಾಗಿ ಮರಳುತ್ತೆ. ಅದೇ ರೀತಿ ನೀವು ಈಗ ಏನು ಇವತ್ತಿನ ಕರ್ಮವನ್ನು ಮಾಡ್ತಿದ್ದೀರಲ್ಲ, ಯಾವ ಉದ್ದೇಶವನ್ನು ಇಟ್ಕೊಂಡು ಅದು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ತಾ ಇದೆ ಸುಂದರವಾಗಿ. ಹಾಗಾಗಿ ನಾನು ಎಷ್ಟೆಲ್ಲ ಶ್ರಮ ಪಡ್ತಾ ಇದ್ದೀನಿ, ಬಾಬಾರವರನ್ನು ನಂಬಿದ್ದೀನಿ, ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ವ್ರತ ಮಾಡ್ತಾಯಿದ್ದೀನಿ, ದಾನ ಮಾಡ್ತಾಯಿದ್ದೀನಿ, ಧರ್ಮ ಮಾಡ್ತಾಯಿದ್ದೀನಿ, ಆದರೂ ಕೂಡ ನನಗೆ ಸಮಸ್ಯೆಗಳಿವೆ ಅನ್ನೋ ರೀತಿಲಿ ಯಾವಾಗಲೂ ಅಂದ್ಕೊಳ್ಬೇಡಿ. ನೀವೇನು ಕೊಡ್ತಾ ಇದ್ದೀರಲ್ಲ ಅದು ಫಲವಾಗಿ ಮರಳುತ್ತೆ. ಈಗ ನಿಮಗೆ ಇವು ಸಿಕ್ಕಿದಾವೆ ಅಂದರೆ ಇವು ನಿಮ್ಮ ಕರ್ಮದ ಬ್ಯಾಲೆನ್ಸ್ ಕಳ್ಕೊಳ್ಳೋಕ್ಕೆ ಒಂದು ಸಮಯವಾಗಿ ಬಂದಿದ್ದಾವೆ. ಅವುಗಳನ್ನ ಕಳ್ಕೊಳ್ಳಿ, ಕೆಲವೊಂದನ್ನು ಇಗ್ನೋರ್ ಮಾಡಿ, ಕೆಲವೊಂದನ್ನು ಪಾಠವಾಗಿ ತಗೊಂಡು ಮುಂದೆ ಹೋಗಿ. ಖಂಡಿತ ಈಗಿನ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಫಲಗಳು ನಿಮ್ಮನ್ನು ಅರಸಿ ಬಂದೇ ಬರ್ತವೆ ಸಮಯಕ್ಕೆ ಸರಿಯಾಗಿ ಅನ್ನೋ ರೀತಿಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ದೈವಿಕ ಸಮಯ ಯಾವತ್ತಿಗೂ ಕೂಡ ತನ್ನ ಕರ್ತವ್ಯವನ್ನು ತಪ್ಪೋದಿಲ್ಲ, ಅದು ಮರಳಿ ಬಂದೇ ಬರ್ತಾ ಇದೆ ನಿಮ್ಮ ಜೊತೆ. ಹಾಗಾಗಿ ನೀವು ಬಯಸಿದೆಲ್ಲವೂ ತಕ್ಷಣ ಬರಬೇಕು ಅಂತ ಏನಿಲ್ಲ, ಸರಿಯಾದ ಕ್ಷಣದಲ್ಲಿ ಬರುವುದೇ ನಿಜವಾದ ಆಶೀರ್ವಾದವಾಗಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡ್ತದೆ. ನಿಮ್ಮ ಮಕ್ಕಳಲ್ಲಿ ಆದಷ್ಟು ಬೇಗನೆ ಬದಲಾವಣೆಯನ್ನು ಕಾಣ್ತೀರಾ, ಅವರ ಜೀವನದಲ್ಲಿ ಒಂದು ಶುಭ ಸುದ್ದಿ ಬರುತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಭಾರಗಳನ್ನು ನೀವು ಕಳ್ಕೊಳ್ತೀರಾ, ಕರ್ತವ್ಯಗಳನ್ನು ನೀವು ನಿಭಾಯಿಸ್ತೀರಾ. ನನ್ನಿಂದ ಆಗೋದಿಲ್ಲ ಅಂತೇಳಿ ಅಂದ್ಕೊಂಡಿದ್ರಿ, ಆದರೆ ಗುರುವಿನ ದಯೆಯಿಂದ ಅವರ ಪಾದಗಳಲ್ಲಿ ನೀವು ಶರಣಾದ ಒಂದು ವಿಚಾರದಿಂದ, ಕೆಲವೊಂದು ಸಹಾಯದಿಂದ ನೀವು ಆ ಜವಾಬ್ದಾರಿಯಿಂದ ಹೊರಗೆ ಬರ್ತೀರಾ. ನಿಮ್ಮ ಕರ್ತವ್ಯವನ್ನು ಆದಷ್ಟು ಬೇಗನೆ ಒಂದು ಒಳ್ಳೆಯ ರೀತಿಲಿ ಮುಗಿಸ್ಕೊಳ್ತೀರಾ. ನಿಯಂತ್ರಣ ಬಿಡಿ, ನಾನು ಅದನ್ನು ಹಿಡ್ಕೊಂಡೇ ಹಿಡ್ಕೊಳ್ತೀನಿ ಅನ್ನೋ ರೀತಿಲಿ ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ಅದು ನನ್ನ ನಿಯಂತ್ರಣದಲ್ಲಿರಬೇಕು ಅನ್ನುವ ಹಠವನ್ನು ಬಿಟ್ಬಿಡಿ. ಆದರೆ ನಂಬಿಕೆಯನ್ನು ಹಿಡ್ಕೊಳ್ಳಿ. ನೀವು ನಡೆದು ಬಂದ ದಾರಿ ವ್ಯರ್ಥವಾಗಿಲ್ಲ, ಪ್ರತಿಯೊಂದು ಅನುಭವವು ನಿಮ್ಮನ್ನು ಈ ಕ್ಷಣಕ್ಕೆ ತಂದಿದೆ, ಅದನ್ನು ಮರಿಬೇಡಿ. ನಿಮ್ಮ ಎದುರಿಗೆ ಅನೇಕ ಆಯ್ಕೆಗಳು ಮತ್ತು ಭ್ರಮೆಗಳ ರೂಪದಲ್ಲಿ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾವೆ. ನಿಮ್ಮ ಶಕ್ತಿಯನ್ನು ಚದುರಿಸುತ್ತಿರುವ ಗೊಂದಲಗಳು ಈಗ ಸ್ಪಷ್ಟವಾಗಲು ಆರಂಭವಾಗ್ತಾ ಇದ್ದಾವೆ. ಗುರುವಿನ ಶರಣದಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಖಂಡಿತ ಇಲ್ಲಿ ಒಂದು ಪರಿವರ್ತನೆಯನ್ನು ತಗೊಳುತ್ತೆ ನಿಮ್ಮ ಜೀವನ. ಆಸಕ್ತಿ, ಭಯ, ಅವಲಂಬನೆ ಅಥವಾ ಬಂಧನದ ಶಕ್ತಿಗಳು ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿದ್ವು, ಆದರೆ ಈಗ ನೀವು ಅವುಗಳನ್ನು ಗುರುತಿಸುವ ಹಂತಕ್ಕೆ ಬಂದಿದ್ದೀರಾ. ಇದೇ ಮುಕ್ತಿಯ ಮೊದಲ ಹೆಜ್ಜೆ ಆಗಿದೆ. ಹಾಗಾಗಿ ನಿಮ್ಮ ಮಾರ್ಗವನ್ನು ತಡೆಯುತ್ತಿದ್ದ ಶಕ್ತಿಗಳು ನಿಧಾನವಾಗಿ ದೂರ ಹೋಗ್ತಾ ಇದ್ದಾವೆ. ಅದು ಶತ್ರು ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಕೆಟ್ಟ ಶಕ್ತಿಯ ಪ್ರಭಾವ, ದೃಷ್ಟಿಯ ಪ್ರಭಾವ ಆಗಿರ್ಬೋದು, ಅವೆಲ್ಲವೂ ಕರಗ್ತಾ ಇದ್ದಾವೆ. ಕೂಡ ಅವುಗಳನ್ನು ಬಿಡಬೇಕು ಅಂತೇಳಿ ಬಯಸಿ ಪ್ರಾರ್ಥನೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ದೈವಿಕ ಶಕ್ತಿ ಕೂಡ ಅದಕ್ಕೆ ಕನೆಕ್ಟ್ ಆಗಿ ಆ ಎನರ್ಜಿಯನ್ನು ನಿಮಗೆ ಕೊಡ್ತಾ ಇದೆ. ಹಳೆಯ ಕರ್ಮ ಬಂಧನಗಳು, ಕುಟುಂಬ ಅಥವಾ ಹಿಂದಿನ ಜನ್ಮದ ಭಾರಗಳು ಈಗ ಶುದ್ಧಗೊಳ್ತಾ ಇದೆ, ಅಂದರೆ ಕ್ಲೈನ್ಸಿಂಗ್ ನಡೀತಾ ಇದೆ. ನಿಮ್ಮ ಆತ್ಮ ನಿಮ್ಮನ್ನು ಶುದ್ಧೀಕರಣಗೊಳಿಸ್ತಾ ಇದೆ, ಹಗುರಗೊಳಿಸ್ತಾ ಇದೆ. ಹಾಗಾಗಿ ಕೆಲವೊಂದು ಸ್ಪಷ್ಟವಾದ ನಿರ್ಧಾರಗಳನ್ನು ತಗೊಳ್ತೀರಾ. ಹಾಗೆ ಸಡನ್ ಬದಲಾವಣೆಗಳನ್ನು ನಿಮ್ಮ ಜೀವನ ಪಡೆದುಕೊಳ್ಳುತ್ತೆ. ಅಂದರೆ ಏನೋ ಚೇಂಜಸ್ ಆಗುತ್ತೆ, ಇಲ್ಲಿಂದ ನೀವು ಬೇರೆ ಕಡೆ ಹೋಗ್ಬೋದು, ಇಲ್ಲ ಬೇರೆಯವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ಬೋದು. ಅನಿರೀಕ್ಷಿತ ಬದಲಾವಣೆ ಅಂತಾರಲ್ಲ, ಅದು ನಡಿಬಹುದು ಅನ್ನೋ ರೀತಿಲಿ ಬಹಳವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನೀವು ಸಿದ್ಧರಾಗಿ, ಯಾವುದೇ ರೀತಿ ಒಂದು ಒತ್ತಡ, ಗೊಂದಲ ಅನ್ನೋ ರೀತಿಲಿ ನೋಡಬೇಡಿ. ಏನು ಬರುತ್ತೋ ಅದು ನಿಮ್ಮ ಒಳ್ಳೆಯದಕ್ಕೆ ಬಂದಿರುತ್ತೆ ಅನ್ನೋಲ್ಲಿ ಸ್ವೀಕಾರ ಮಾಡ್ತಾ ಹೋಗಿ. ಕೆಲವೊಂದು ವಿಚಾರದಲ್ಲಿ ಸತ್ಯವನ್ನು ಆಯ್ಕೆ ಮಾಡ್ಕೊಳ್ಳಿ, ಅಂದರೆ ಸ್ಪಷ್ಟತೆ ಇರಲಿ, ಭ್ರಮೆಯನ್ನು ಆಯ್ಕೆ ಮಾಡ್ಕೊಳ್ಬೇಡಿ. ಜಾಗೃತ ನಿರ್ಧಾರಗಳು ನಿಮ್ಮ ಶಕ್ತಿಯನ್ನು ಮರುಸ್ಥಾಪನೆ ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ.
ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ, ನಿಮ್ಮ ಪರಿಶ್ರಮ, ಶಕ್ತಿ ಮತ್ತು ಕರ್ಮ ಈಗ ನಿಮ್ಮ ಹಿತಕ್ಕಾಗಿ ಕೆಲಸ ಮಾಡ್ತಾಯಿದೆ. ಅದನ್ನು ನೀವು ಯೋಜನೆಯ ಭಾಗವಾಗಿಸಿ. ನ್ಯಾಯ, ಸತ್ಯ ಮತ್ತು ಹಿತಚಿಂತನೆ ನಿಮ್ಮ ಆಯ್ಕೆಗಳಿಗೆ ಶಕ್ತಿ ನೀಡ್ತಾ ಇದ್ದಾವೆ. ನಿಮ್ಮ ಪ್ರಯತ್ನಗಳು ದೈವಿಕ ನಿಯಮಕ್ಕೆ ಹೊಂದಿಕೊಳ್ತಾ ಇದ್ದಾವೆ. ಹಾಗಾಗಿ ನಿಮಗೆ ಒಳ್ಳೆಯದೇ ಆಗುತ್ತೆ. ಈ ಸಮಯದಲ್ಲಿ ನಿಮ್ಮ ಕೆಲಸದಲ್ಲಿ ಒಂದು ಏಳುವಿಕೆ ಉಂಟಾಗತ್ತೆ, ಅಂದರೆ ಪ್ರಗತಿ ಉಂಟಾಗತ್ತೆ. ಅವಕಾಶಗಳು ಮತ್ತು ಮಾನ್ಯತೆ ಸ್ವಾಭಾವಿಕವಾಗಿ ಬರ್ತದೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆ, ನಿಮ್ಮ ಒಂದು ಒಳ್ಳೆಯ ಗುಣಗಳು, ಒಳ್ಳೆಯ ಉದ್ದೇಶಗಳು ನಿಮ್ಮ ಬೆಳವಣಿಗೆಗೆ ದಾರಿ ತೋರಿಸ್ತಾ ಇದ್ದಾವೆ. ನೀವು ವೃತ್ತಿ ಜೀವನದಲ್ಲಾಗಿರ್ಬೋದು, ಒಂದು ಸಂಸಾರದ ಜೀವನದಲ್ಲಾಗಿರ್ಬೋದು, ಸಮತೋಲನವನ್ನು ಕಾಪಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ದೈವಿಕ ನಿಯಮ ನಿಮ್ಮ ಹಿತಕ್ಕಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ನಿಮ್ಮ ಮುಂದಿನ ಹೆಜ್ಜೆಗಳನ್ನು ಧೈರ್ಯವಾಗಿಡಿ. ಗುರುವಿನ ಎಲ್ಲ ರೀತಿಯ ಸಹಾಯ ಹಾಗೆ ಮಾರ್ಗದರ್ಶನ ಹಾಗೆ ರಕ್ಷಣೆ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾನು ನನ್ನ ಶಕ್ತಿಯನ್ನು ಪೂರ್ತಿ ನಿಮಗೋಸ್ಕರ ಬಳಸ್ತೀನಿ ಅನ್ನುವ ರೀತಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಬ್ಲೆಸ್ಸಿಂಗ್, ಆಶೀರ್ವಾದ ಇದಾಗಿದೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿತ್ತು, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ನಿಮ್ಮ ಎನರ್ಜಿಗೆ ಯಾವ ವಿಚಾರ ಕನೆಕ್ಟ್ ಆಗುತ್ತೋ ಆ ವಿಚಾರವನ್ನು ತಗೊಳ್ಳಿ, ಬೇಡದ್ದು ಬೇರೆಯವರಿಗೆ ಕನೆಕ್ಟ್ ಆಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ಈ ಎನರ್ಜಿ ನಿಮ್ಮ ಮನಸ್ಸಿಗೆ ಕನೆಕ್ಟ್ ಆಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.